ಗಂಗೆ ಹುಷಾರಾದ್ಲ?
ಹ್ಞೂ ಕಣ್ ಬಿಕ್ತಮ್ಮ, ಮನ್ಗವಳೆ, ಸುಮಾರಾಗ ಅವಳೆ.
ಅದೇ ಕಂಗಾಗೋಯ್ತು.
ಆಗದ್ರೆ ಇನ್ನೇನು, ಪರಂಗಿ ಹಣ್ಣು ತಿನ್ನ ಕೇಳಾರ? ಅಲಕನ್ ಬಿತ್ತಮ್ಮ, 2 ತಿಂಗ್ಳಾಗದೆ ಅಂತ ಗೊತ್ತಾನೆ ಇವ್ರಿಗೆ. ಅದ್ ಹೆಂಗ್ ಪರಂಗಿ ಹಣ್ಣು ಕೊಟ್ರು ಅವ್ರು? ಪರಂಗಿ ಹಣ್ಣು ಕುಯ್ಕ ಬಂದ್ ಕೊಟ್ರಂತಲ್ಲ, ಹಂಗೆ ಬುದ್ಧಿ ಕಲಿಯೋದು ಇವ್ರು. ಸ್ವಲ್ಪನೂ ಗೊತ್ತಾಗಕ್ಕಿಲ್ವ ಇವ್ರಿಗೆ?
ಏನ್ ಪರಂಗಿ ಅಣ್ಣ?
ಮನೆ ದಿವಸ ಪರಂಗಿ ಹಣ್ಣು ಕೂದಿ ಕೂದಿ ಕೊಟ್ರಂತೆ ತಿನ್ನು ಅನ್ಬಿಟ್ಟು ಅವಳಿಗೇನೋ ಗೊತ್ತಾಗ್ಲಿಲ್ಲ, ಬಿಟ್ಟಮ್ಮನ್ ಗೊತ್ತಾಗದ್ ಬೇಡ್ವಾ?
ಓ, ಪರಂಗಿ ಹಣ್ಣು ಕೊಟ್ಟಾರ? ಈಟಲ್ವಾ ಅದು? ಓ, ಎಲ್ಲ ಅತ್ಕಂಗ ಆಗದಕ್ಕನ ಹಾಕಿ ಏನು ತೊಂದರೆ ಆಗಿಲ್ಲ ತಾನೇ?
ಏನು ಇಲ್ಲ, ಸದ್ಯಕ್ಕೆ ಹೆಂಗೋ ಕರ್ಕ ಹೋಗಿರೋದಕ್ಕೆ ಬಿರ್ನೆ ಹಾಸ್ಪಿಟ್ಲು ಸರಿಯಾಗಿರೋದು, ಇಲ್ಲಾಂದ್ರೆ ಬಹಳ ಕಷ್ಟ ಆಗೋಗೋದು.
ಓ, ಹೆಂಗೋ ಬುಡಿಯತ್ತಾಗ ಏನೂ ಆಗಿಲ್ವಲ್ಲ.
ಏನಾರೇ ಆಗ್ಲಿ ಬಿಡ್ಲಿ ಕಣ್ ಬಿಟ್ಟಮ್ಮ, ಇವ್ರಿಗೇನ್ ಗೊತ್ತಾಗ್ಲಿಲ್ವ ಇವ್ರಿಗೆ? ಏನ್ ಕೊಡ್ಬೇಕು ಏನ್ ಬಿಡ್ಬೇಕು ಅನ್ನೋ ಜ್ಞಾನ ಇಲ್ವಾ? ಏನ್ ಮಕ್ಳು ಮರಿ ಎತ್ತಿಲ್ವಾ ಇವ್ರು? ಏನ್ ಸಣ್ಣ ಮಕ್ಳ ಗೊತ್ತಾಯ್ಕಿಲ್ಲ ಕಣೋ ಅನ್ನಕ್ಕೆ.
ಏನ್ ಬಿಟ್ಟಮ್ಮ, ಏನ್ ನೀವು ಮಾತಾಡ್ತಾರ ಮಾತನಾಡ್ತಾ? ನಾನು ಹಂಗಾರೆ ಏನಾರು ಹೆಚ್ಚು ಕಮ್ಮಿ ಆಗ್ಲಿ ಅಂತ ಕೊಟ್ಟಿದ್ದಾನ? ಚೆನ್ನಾಗಿ ಮಾತಾಡ್ತೀರಿ ನೀವೇ.
ಏನ್ ಚೆನ್ನಾಗ್ ಮಾತಾಡೋನು? ಏನ್ ಚೆನ್ನಾಗ್ ಮಾತಾಡೋನು? ನಾನ್ ಚೆನ್ನಾಗ್ ಮಾತಾಡಕ್ಕಿಲ್ಲ, ನೀವು ಚೆನ್ನಾಗ್ ಮಾತಾಡ್ತೀರಿ. ನೀವು ಮಾಡೋದೆಲ್ಲ ಸರಿ, ನಾವು ಮಾಡೋದೆಲ್ಲ ತಪ್ಪು ಕಣ್ ಬಿಟ್ಟಮ್ಮ. ಒಳ್ಳೆ ಚೆನ್ನಾಗ್ ಆಡೋದ್ ಕಲ್ತಿದ್ದೀರಿ ಬಿಡಿ ನೀವೇ. ಅಲ್ಲ, ಮಾಡೋದೆಲ್ಲ ಮಾಡ್ಬಿಟ್ಟು ತಿರ್ಗಾ ಬಾಯ್ ಕಟ್ತಿರಲ್ಲ ನೀವು, ಗೊತ್ತಾಗಕ್ಕಿಲ್ವಾ ನಿಮ್ಗೆ?
ಏನ್ ಮಾಡಕ್ ಬಂದಿದೆ ನಿಮ್ಗೆ? ಇದೇನ್ ಮಾತು ಅಂತ ಆಡಿರಿ ನೀವು? ಪರವಾಗಿಲ್ಲ, ನೀವೇ ಸುಮಾರಾಗಿ ಬುದ್ಧಿ ಕಲ್ತಿದ್ದೀರಿ. ಅಲ್ಲ, ಅದೇನು ಅಂತಿದ್ರು ಅಂತ ಹಂಗಾಯ್ತು ಕತೆ. ಅಲ್ಲ, ಏನ್ ಬುದ್ಧಿ ಬೇಡವಾ ನಿಮ್ಗೆ? ಬುದ್ಧಿ ಬೇಡವಾ ಹೇಳಿ? ಅದೇನು ಅಂತಿದ್ರು ಅಂತ ಹಂಗಾಯ್ತು. ನಾನೇ ಕೊಡಕ್ ಹೋಗನಿ, ಕುಯ್ಕ ಬಂದು ಮುಡುಗ್ದೆ. ಹಿತ್ಲಲ್ಲಿ ಒಂದು ಮಣ್ಣಾಗಿತ್ತು, ಕುಯ್ದಿ ಕುಯ್ದಿ ಮುಡುಗ್ದೆ. ತಕಂಡ್ ತಿನ್ನ ಕೇಳಿದ್ನ ನನ್ನ ನಿಮ್ಮ ಮಗಳಿಗೆ.
ಅವಳು ಗೊತ್ತಾದದ, ತಿನ್ಬೇಡ ಅನ್ಬೇಕಾಗಿತ್ತು.
ಓ, ಏನು ಎಳೆ ಮಗುವ, ಎಳೆ ಮಗುವ? ನಿಮ್ಗೆಲ್ಲ ಎಳೆ ಮಗಿನ ಕಾಣ್ಬೋದು, ನಮ್ಮ ಕಣ್ಗೇನು ಎಳೆ ಮಗಿನ ಕಾಣಕ್ಕಿಲ್ಲ.
ಅದೇ ಕಂಡವ್ರ ಮಕ್ಳಲ್ವಾ ನಿಮ್ಗೆ ಅಲ್ಲಿ ಕಂಡರು?
ಯಾವಾಗ ಮಾತಾಡಿ ಇದೇ ನಿಂಗೆ ಮಾತಾಡ್ತಾ ಇದ್ದೀರಿ ಬಿಟ್ಟಮ್ಮ ನೀವು? ಬಿಟ್ಟಮ್ಮ ಸುಮ್ಕಿರಿ, ಸಾಯ್ತ್ರಕ್ಕ ಬಕ್ಕ ಬಾ ಕೂತ್ಕೋ. ಅಲಕನ್ನ ನಿಂಗಕ್ಕ ನಾನು ಬೇಕು ಅಂತ ನಾನು ಕೊಡಕ್ ಹೋಗಿದ್ನಕ್ಕ, ಹಿತ್ಲಲ್ಲಿ ಹಣ್ಣಾಗಿತ್ತು ಒಂದು ಅರ್ಧಕ್ಕ ಒಂದು ಪರಂಗಿ ಕಾಯಿ, ಪರಂಗಿ ಹಣ್ಣು ಅರ್ಧಿ ಕೂದಿ ಮುಡುಗ್ದೆ. ತಿನ್ನೋರು ತಿನ್ಲಿ ಮನೇಲಿ ಅಂತ. ನಾನೇನು ತಿನ್ನು ತಿನ್ನು ಅಂತ ತುರ್ಕಕ್ಕೆ ಹೋಗಿದ್ನ ಬಾಯಿಗೆ? ಅವಳನ್ನ ತಿನ್ನಕ್ಕೆ ಹೇಳ್ದವ್ರು ಬಾಯಿ ಇಡ್ತವೇ ಇಲ್ಲ, ಏನು ಸಿಕ್ತು ಸುಮ್ ತಿಂತಿರೋದೇ ತಿಂತಿರೋದೇ. ಅವಳಿಗೆ ಜ್ಞಾನ ಇರಬೇಕು, ಏನು ತಿನ್ಬೇಕು ಏನು ಬಿಡಬೇಕು ಅಂತ. ನಾನು ಮೂಲಂಗಿ ಮಾರ್ಕ ಹೋಯ್ತಿದ್ರು, ತಕೊಂಡೆ 20 ರೂಪಾಯಿಗೆ. ಎರಡು ಎರಡು ಹೊತ್ತು ಬರೀ ಮೂಲಂಗಿ ಸಾರು ಮಾಡ್ಕೊ ಉಣ್ಣು ಅಂತ ಹೇಳಿದ್ನ ನಾನು? ನಾ ಹೇಳಿದ್ನ ಬಿಟ್ಟೆಮ್ಮ? ಹಿಂಗೆಲ್ಲ ಮಾತಾಡ್ಬೋದಾ? ಏನು ನಾನೇನು ಕೊಲೆ ಪತ್ಕಿಯ ಕೊಲೆ ಮಾಡ್ಕೊಂಡೋಗಿದ್ನ ನಾನು? ನನಗೆ ಗೊತ್ತಿಲ್ವ ಏನು ಮಾಡಬೇಕು ಏನು ಬಿಡಬೇಕು ಅಂತ? ಇವ್ರ ಕೈಲಿ ಹೇಳ್ಸ್ಕೋಬೇಕಾ ನಾನು? ಹಿಂಗೆಲ್ಲ ಮಾತಾಡ್ತಾರಲ್ಲ, ನಮ್ಗೆ ಬೇಜಾರಾಕಿಲ್ವ ಬಿಟ್ಟೆಮ್ಮ? ಏನು ಇವರೇ ಸರಿಯಾಗಿ ಮಾತು ಕಲ್ತಿರೋದು, ನಮ್ಗೇನು ಮಾತು ಬರೋಕಿಲ್ವ ಹಂಗಾರೆ?
ಅದೇನ್ ನಾನು ಈಗ ಏನಂದೆ ಅಂದ್ಬಿಟ್ಟು ಇಷ್ಟೊಂದು ಇದು ಮಾಡ್ತಾ ಇದೀರಿ ನೀವು? ಕಳಿಸ್ಕೊಡಿ. ಅದೇನು ಹೆರಿಗೆ ಆಗಂಟ ಅಲ್ಲಿ ಇರ್ತಾಳೆ, ಆಮೇಲೆ ಬೇಕಾರೆ ಕರ್ಕ ಬರೀ ಇವ್ರಂತ.
ನೀವು ಕರ್ಕ ಹೋಗಿ ನಿಮ್ಮ ಮಗಳು ನೀವು ಕರ್ಕೊಂಡ್ರೆ ನಾನೇ ಬೇಡ ನಾನೇ. ಅದು ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು, ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು, ಅದನ್ನ ನಾವೇನು ಹೇಳಂಗಿದ್ದದು? ಅಲ್ಲ, ಇದೊಳೆ ಸರಿ ಐತಲ್ಲ ನಿಮ್ದೊಳೆ.
ಏನ್ ಸರಿ ಆಯ್ತು? ಮಾಡೋದೆಲ್ಲ ಮಾಡ್ಬಿಟ್ಟು ಮಾಡೋದೆಲ್ಲ ಮಾಡ್ಬಿಟ್ಟು ಏನು ಕಾಣ್ದೋದ್ರಂಗ ಆಡ್ಬಿಟ್ರೆ ಎಲ್ಲ ಸರಿ ಆಯ್ಕಿಲ್ಲ. ನಮಗೂ ಕಣ್ ಕಾಣ್ತವೆ, ಯಾವ್ಯಾವ ಥರದಲ್ಲಿ ಆಡ್ತಾ ಇದೀರಿ ನೀವು ಅಂತ. ನಮ್ಗೆ ಕಣ್ ಕಾಣ್ದಾನೆ ಕುಂತಿಲ್ಲ ನಾವು, ಕಣ್ ಕುಂಡಾಗಿಲ್ಲ.
ಬೇಕಂಗ್ ಮಾತಾಡಿರಿ ಬಿಟ್ಟಮ್ಮ? ಏ, ನಾನು ಬೇಕು ಅಂತ ತಿನ್ಸದ್ನ? ಓ, ಪರವಾಗಿಲ್ಲ, ನೀವು ಎವಳೆ ಇಡ್ತಾ ಮಿಡ್ತಾ ಇದ್ದಾಗ ಮಾತಾಡ್ತೀರಲ್ಲ ನೀವು.
ಏನ್ ಮಾತಾಡೋರು? ಇರೋದ್ನೇ ಮಾತಾಡ್ತಾ ಇರೋದು, ಇಲ್ದವ್ದು ಏನ್ ಮಾತಾಡ್ತಾ ಇಲ್ಲ. ಹುಚ್ಚು ಬಂದಿರೋದು ನನ್ಗೆ ಇಲ್ದವ್ದು ಮಾತಾಡಕ್ಕೆ. ಇರೋದ್ನೇ ಮಾತಾಡ್ತಾ ಇರೋದು ನಾನುವೇ. ಹೌದ್ ಮಾತಾಡಕ್ ಬಂದಿದ್ದಾನ?
ಇರೋದ್ನೇ ನಾನು ಮಾತಾಡ್ತಾ ಇರೋದು. ಅವತ್ತಿನ ನೋಡ್ತೇನೆ ಅವನಿ, ಅವಳು ಬಸ್ಸು ಏನೋ ವಿಷಯ ತಿಳುತ್ತಾವಿಂದ ನಿಮ್ಮ ಅಕ್ಕ ಹೆಂಗಿದದು, ಯಾವ ತರ ಮಾಡ್ಕೊಂಡಿದ್ದೀರಿ ಅನ್ನೋದು ಗೊತ್ತಾಯ್ತದೆ. ಇವತ್ತು ನನ್ನ ಮಗಳು ಭಾಳ ಹಾಳಾಗ್ ಕುಂತದೆ. ಈ ಚಿಕ್ಕ ವಯಸ್ಸಿಗೆ ನನ್ನ ಮಗಳು ಗಂಡ ತಿನ್ಕೊಂಡ್ ಕುಂತವಳೆ. ಹೆಂಗೋ ಮಗನಾರು ಒಂದು ಆಧಾರವಾಗೋದಿಲ್ಲ ಅಂತ ನಾವು ಎಷ್ಟು ಸಮಾಧಾನ ಮಾಡ್ಕೊತೇವಿ. ನಿಮ್ಮ ಅಕ್ಕಲ್ಲಿ ಒಂದ್ ದಿವಸ ಸಮಾಧಾನ ಕಾಣಿಲ್ಲ. ಓ, ನಮ್ಗೇನು ಗೊತ್ತಾಯ್ಕಿಲ್ಲ ಅನ್ಕೊಬಿಟ್ಟಿದ್ದೀರಾ? ಅಲ್ಲ, ಆಸ್ತಿ ಬರೆಯಕ್ಕೆ ಆಸ್ತಿ ಬರಿತೀವಿ, ಅದು ಬರಿತೀವಿ, ಇದು ಬರಿತೀವಿ ಅಂತ ನಿಂತ್ಕೊತಾ ಇದೀರಿ ನೀವು. ಅದು ಬಿಟ್ಟು ಹೆಂಗೋ ನಾನು ಓಂಸುದ್ ಕೂಡಿ ಉಳ್ಕತ್ತಲ್ಲ, ಹೆಂಗೋ ಆಯ್ತದಲ್ಲ ಬಿಡ್ತದಲ್ಲ ಅನ್ನೋದು ಅದ್ರ ಬಗ್ಗೆ ನಿಮ್ಗೆ ಒಂಚೂರಾರು ಯತ್ನೆ ಮಾಡಿದ್ದೀರಾ? ನನ್ನ ಮಗ ಹೆಂಗೋ ಹೋಗೋದ್ ನೋದ, ಹೆಂಗೋ ಸದ್ಯಕ್ಕೆ ಒಂದು ಓಂಸುದ್ ಕುಡಿನಾರು ಬರ್ತದೇನೋ ಸಂತೋಷ ಮಕ್ತಲ್ಲಿ ಕಾಣ್ತದ ನಿಮ್ಮ ಮಕ್ತಲ್ಲಿ.
ಓಹೋ, ಪರವಾಗಿಲ್ವಲ್ಲ. ಏನು ಕುಣಿಬೇಕಾಗಿತ್ತ? ತಕ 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 ತಕ್ನೆ ಕುಣಿಬೇಕಾಗಿತ್ತ ಬಿಕ್ತೇಮ ಹೇಳ್ತಾ ಇದ್ದೀರಲ್ಲ ನೀವು. ಚೆನ್ನಾಗಿ ಮಾತಾಡ್ತಾ ಇದ್ದೀರಿ ಬಿಡಿ ನೀವೇ. ಏನು ಕುಣಿಬೇಕಾಗಿತ್ತ ನಾನು? ಓ, ಇದೊಳೆ ಸರಿ ಆಯ್ತಪ್ಪ ನಿಮ್ದೊಳೆ ತೀಟ ಜಗಳವೇ ಆಯ್ತಲ್ಲ ನಿಮ್ದು. ಏ ನೀವೇ ಸರಿಯಾ? ಏನ್ ಹಿಂಗೆ ಆಡ್ತಾ ಇದ್ದೀರೋ ಕಾಣಪ್ಪ.
ಏನಾಡರು ಏನಾಡರು ಅಂತ ಇರೋದ್ನೇ ಮಾತಾಡ್ತಾ ಇರೋದು, ಇಲ್ದೋದೇನು ಮಾತಾಡ್ತಿಲ್ಲ ನಾನು.
ಏನಿರೋದು ಮಾತಾಡ್ತಾ ಇದ್ದೀರಿ? ಇದೊಳ್ಳೆ ಸರಿ ಆಯ್ತಲ್ಲ. ಸುಮ್ನಿರಿ ಸಾಯ್ತಕ ಬಾ, ಮಾತು ಮಾತಾಡ್ರೆ ಅದೇ ಒಂದು ದೊಡ್ಡದು ಅಲಕನಕ ನನ್ನ ಮಗನ್ ತಗೊಂಡೋಗಿ ಬೆಂಕಿ ಮೇಲೆ ಮನ್ಸುಟ್ ಬಂದೀನಿ. ನನಗೆ ಕುಣಿಬೇಕಾಗಿತ್ತಕ್ಕ, ಇವಳು ಬಸ್ರಿ ಆಗೋಣ ಅಂತ ಕುಣಿಬೇಕಾಗಿತ್ತ ನಾನು. ನೋಡಕ್ಕೆ ನೋಡಕ್ಕೆ ಹೆಂಗೆ ಹೆಂಗೆ ಮಾತಾಡ್ತಾ ಇದ್ದಾರು, ವಾಟೆವ್ರಿ ಮಾಡ್ತಿದ್ನ. ನನ್ ಖುಷಿ ಇಲ್ವಾ? ನನ್ಗೆ ಹೆಂಗೋ ಮಗ ಆಯ್ತದಲ್ಲ ಒಂದು ಅಂತ ನನಗೂ ಸಂತೋಷ ಅದೇ. ಏನು ತೋರ್ಸ್ಕೊಳ್ಳನೆ ನನ್ನ ಮಗಿದಾನ ಸಂತೋಷ ಸಂತೋಷ ಪಡೋಂಥ ಕ್ಷಣವಾಯ್ತು. ನನಗೆ ಎಷ್ಟು ತೊಂದರೆ ಆಗದೆ, ಎಷ್ಟು ಮನ್ಸು ನೋವಾಗಿದೆ ಅದು ಅರ್ಥ ಮಾಡ್ಕೋಬೇಕಲ್ವ ಇವರು?
ಅಯ್ಯಯ್ಯೋ, ನೋವು ನಿಮ್ಗೆ ನೋವಾಗಿದ್ದದ, ನಮ್ಗೆ ನೋವಾಗಿಲ್ವಾ?
ನಮ್ಮ ಮಗೇನು ಕೈ ಕೊಟ್ಬಿಟ್ಟು ಹೋಗಿಲ್ಲ. ಇನ್ಸೂರೆನ್ಸ್ ಮಾಡಿಸ್ಬಿಟ್ಟು 50 ಲಕ್ಷ ದುಡ್ಡ ಕೊಟ್ಬಿಟ್ಟು ಹೋಗವನೇ. ನಿಮ್ಮ ಮಗಳಿಗೇನು ಅರೆ ಮಾಡಿಲ್ಲ, ನಿನ್ನ ಮಗಳಿಗೇನು ನೋವು ಓದ್ಕೊಂಡಿಲ್ಲ ಆಯ್ತಾ? ನೋವು ಓದ್ಕೊಂಡಿರೋದು ನಮಗೆ ಎತ್ತೊಟ್ಟೆ ನನಗೆ ನೋವು ಸಂಕಟ ಬಂದಂಗೆ ಆಯ್ತದೆ. ನಿಮ್ಮ ಮಗಳಿಗೇನು ಅರೆ ಆಗಿದ್ದದು, ಏನು ಕಮ್ಮಿ ಮಾಡಿದ ನನ್ನ ಮಗ? ಸಾಯ ಸಾಯ್ತೀನಿ ಅಂದ್ಬಿಟ್ಟು ಇನ್ಸೂರೆನ್ಸ್ ಮಾಡಿಸ್ಬಿಟ್ಟು 50 ಲಕ್ಷ ದುಡ್ಡು ಬರಂಗೆ ಮಾಡ್ಬಿಟ್ಟೋಗನೆ. ಏನು ಅರೆ ಆಗಿದ್ದದು ನಿಮ್ಮ ಮಗಳಿಗೆ?
ಕೊಡ್ಬೇಕಾಗಿತ್ತೇನೋ, ನಮ್ಗೇನ್ ಗೊತ್ತಿಲ್ಲ ಅನ್ಕೋಬೇಡಿ. ಆಗದವ್ರು ಸಾಕು, ಮಕ್ಳು ಮರಿ ಎಲ್ಲನೂ ಅದೇ ಹೇಳ್ತಿತ್ತಿಲ್ವಾ? ನನ್ನ ಹೇಳ್ಬಿಡ್ತಿದ್ದ ಎಲ್ಲ ನನ್ನ ತಂಗಿಯ ಮಕ್ಳಿಗೆ ತಂಗಿಯ ಮಕ್ಳಿಗೆ ಅಂತ ಹೇಳ್ತಿದ್ದ ಅಂತ. ಯಾಕೆ ನನ್ನ ಮಗಳನ್ನ ಏನ್ ಮಾಡ್ಬೇಕು ಅನ್ಕೊಂಡಿದ್ರಿ, ಎಲ್ಲಿ ಕಳಿಸ್ಬೇಕು ಅನ್ಕೊಂಡಿದ್ರಿ? ಅದಕ್ಕೆ ಭಗವಂತ ಎತ್ತಿಂದಾರ ಕಣ್ಣು ಬುಟ್ಟಿ ಇವತ್ತು ನನ್ನ ಮಗಳಿಗೊಂದು ಕುಡಿ ಆಯ್ತಿರೋದು. ಇಲ್ಲ ನಿನ್ ಪಾಳು ಯಾ ನಾಯಿಗಿಂತ ಕೀಡಾಗ್ಬಿಡ್ತದೆ ಕಣವ ಅನ್ಬಿಟ್ಟು ಆ ಭಗವಂತನೇ ಕಣ್ಣು ಬುಟ್ಟಿ ಹೆಂಗೋ ನನ್ನ ಮಗಳಿಗೊಂದು ಮಗ ಆಯ್ತಿರೋದು.
ಆಗದ್ ಬೇಡ ಅಂತ ಹೇಳಿದ್ನಾ? ತಕಬೇಕಾದಳು ತಕತಾಳೆ. ಅವಳ ಅಪ್ಪನ ಗುಟ್ಟಿಲ್ವ ನನ್ನ ಮಗಳು? ಅಪ್ಪನ ಗುಡ್ದವಳು ಅಪ್ಪನ ಆಸ್ತಿ ತಕೊಳದ್ ಕಾಣ್ಲ, ತಕತಾಳೆ.
ಅಯ್ಯೋ ಕೊಡಿ, ಕರ್ದ್ಬಿಟ್ಟು ಈಗಲೇ ಬರ್ಕೊಡೋಗಿ ಬೇಡ ಅಂತ ಯಾರು ಹೇಳಿದರು? ಅವಳಿಗೆ ಸಲ್ಬೇಕಾಗಿದೆ, ಅವಳಿಗೆ ಸಲ್ತದೆ, ತಕೊಡಿ ಕೊಡಿ. ನಾವೇನು ಬೇಡ ಅಂತ ಹೊಟ್ಟೆ ಉರಿ ಮಾಡೋದು ಜನವೇ ಎಲ್ಲ ಕತೆ. ಇವಾಗ ಮಾತಾಡ್ತಿರಲ್ಲ ನೀವು, ಏನ್ ಗೊತ್ತಾಯ್ತು ನಿಮ್ಗೆ ಹೆಂಗ್ ಮಾತಾಡ್ಬೇಕು ಬಿಡ್ಬೇಕು ಅಂತ? ಏನ್ ನೀವೇ ಸರಿಯಾ ಮಾತು ಕಲ್ತಿರೋರು? 50 ಲಕ್ಷ ಅಂತ ಏನ್ ಧರ್ಮಕ್ಕೆ ಬದಿಕಳಕ? ನನ್ನ ಮಗಳುವೇ ದುಡ್ದವಳೆ ತರಕಾರಿ ಅಂಗಡಿಲಿ. ಸತ್ ಒತ್ತು ಸಣ್ಣ ಅಲ್ಲೇ ಕುತ್ಕೊಂಡು ಕುತ್ಕೊಂಡು ಮಾಡಿರೋದ್ರಲ್ಲಿ ಅದ್ರಲ್ಲೇ ಕಟ್ಟಿರೋದು ಇನ್ಸೂರೆನ್ಸ್.
ಏನು ಪುಗ್ಸಟ್ಟೆ ಏನು ಇನ್ಯಾವ ದುಡ್ಡ ಕಟ್ಟಿದ್ರು?
ಈಗ ಏನ್ ಮಾಡ್ಬೇಕಂತ? ಈಗ ಏನ್ ಮಾಡ್ಬೇಕೀಗ?
ಏನೂ ಇಲ್ಲ, ಕಳ್ಸ್ಕೊಡಿ ನನ್ನ ಮಗಳನ್ನ, ನಾನು ಕರ್ಕ ಹೋಯ್ತೀನಿ.
ಹಿಡ್ಕೊಂಡ್ ಕಟ್ಟಾಕೊಂಡಿದ್ದಾನ, ಕರ್ಕೊಂಡು ಹೋಗಿ ನಿಮ್ಮ ಮಗಳನ್ನ. ಸುಮ್ ಕುತ್ಕಕ್ಕ ಇದಕ್ಕ ಸಾವಿತ್ರಕ್ಕ ಬಿಕ್ಕೆಮ್ಮ ಇದಕ್ಕೆ ಹಿಂಗೆ ಆಡ್ತಾ ಇದ್ದೀರಿ? ಅಲ್ಲ, ಇನ್ನುವೇ ತಿಂಗಳು ತಿತ್ತಿನೇ ಆಗಿಲ್ಲ, ಹಿಂಗೆ ಕಾದಾಡ್ತಾ ಕೂತಿದ್ರಲ್ಲ, ಸರಿಯಾ ನೀವು? 50 ಲಕ್ಷ ದುಡ್ಡು ಆಯ್ತಲ್ಲಕ್ಕ, ಇನ್ನೇನು? ಯಾವ ತಿತ್ತಿನಾರ ಇರ್ಲಿ, ವಾಪಸ್ನಾರ ಇರ್ಲಿ, ಕೈಗೆ ದುಡ್ಡು ಸೇರ್ತು, ಇನ್ನೇನಾಗ್ಬೇಕವ?
ಅಯ್ಯಯ್ಯಯ್ಯ, ದುಡ್ಡ ಕಾಂತಾನೆ ಕೂತಿದ್ದ ಬಾಯ್ ಬಿಟ್ಕೊಂಡು, ಯಾವ್ದಾರು ಬಂದ್ರು ಸಾಕು ಅಂತ. ಹೊಸಿಯಾ ಅಲ್ತೆ ಪ್ರಮಾಣವಾಗಿ ಮಾತಾಡೋದ್ ಕಲೀರಿ. ಏನ್ ನೀವೇ ಸರಿ ಎಲ್ಲ ಮಾತು ಕಲ್ತಿರೋದು ಕತೆ. ಇವತ್ತು ನನ್ನ ಮಗಳು ಬಾಳ ಹಾಳು ಮಾಡ್ಕೊಂಡು ಕುಣ್ಸ್ಕೊಂಡು ಇವತ್ತು ಕಣ್ಣೀರಲ್ಲಿ ಕೈ ತೊಳಿತಾ ಕುಂತೀನಿ. ಎಷ್ಟು ಕಷ್ಟ ಇದೆ ಅಂತ ನಮಗ್ ಗೊತ್ತು.
ಯಾವಳಾರ ಏನಾರು ಕಷ್ಟಪಡ್ಲಿ, ಅದಕ್ಕೆ ನಾನೇನು ಮಾಡೋಕ್ಕಾಗದ್ದು?
ಮಾತಾ ಹೊಸಿ ಇಡ್ತವಾಗ ಮಾತಾಡ್ಕೊಂಡು ಇರೋದ್ ಕಲೀರಿ, ಜಾಸ್ತಿ ಮಾತ್ ಕಿತ್ತಾಡ್ಬೇಡಿ.
ನಾನು ಇರ್ತವಾಗೆ ಮಾತಾಡ್ತಿರೋದು, ಇರ್ತ ಮೀರ್ ಮಾತಾಡ್ತಿರೋದು ನೀವು. ನೀವೇನು ಮಾತಾಡೋದು ನೀವು? ನೀವೇನು ಮಾತಾಡೋದು? ನಿನ್ನ ಮಗಳನ್ನ ಸಾಯ್ಸಕ್ ನೋಡ್ದಮ್ಮ ನಾನು. ಏನಮ್ಮ ಮಾತಾಡಿಯ ನೀನು? ಓ, ಒಳ್ಳೆ ಸೊರೆ ಎತ್ಕೊನಮ್ಮ ನಿಂದೊಳೆ. ಹೇಳಿದ್ನ ನಾನು ಪರಂಗಿ ತಿನ್ನು ಅಂತ? ಕೂಯಿದ್ ಮಡಗ್ದೆ ನನ್ನ ಮನೆ ಒಳಗೆ. ನಾನು ಹೆಂಗಾರ ಕೂದ್ ಮಾಡ್ತೀನಿ.
ನಿನ್ಗೆ ಅಷ್ಟು ಜ್ಞಾನ ಇದ್ದಿದ್ರೆ ಏನಾರು ಬಸ್ರಿ ಹೆಂಗ್ಸು ಕೊಡಾಗ್ಲೇ ಹೇಳುವೆ, ನೀನ್ ತಿನ್ಬೇಡ ನೀನು, ಬೇರೆ ತಿನ್ಲಿ, ಕೂದ್ ಮಡ್ಗಿನಿ ಯಾರಿಗಾರು ಬಂದಾರ ಕೊಡವ ಅಂತ ತಕೊಂಡ್ ತಿನ್ನು ಅಂತ ಹೇಳ್ತಿತ್ತಿಲ್ಲ.
ಅಯ್ಯಯ್ಯೋ, ಒಟ್ಟಿಗೆ ನಾವು ಅನ್ನ ತಿನ್ನೋದು, ಇನ್ನೇನು ತಿನ್ನಕ್ಕಿಲ್ಲ. ಹಂಗೆಲ್ಲ ಹೇಳಕ್ಕೆ ಕಂಡವ್ರ ದುಡ್ಡಿಗೆ ಬಾಯಿ ಬಿಟ್ಕೊಂಡು ಕೂತಿಲ್ಲ ನಿಮ್ಮಂಗೆ ನಾವು.
ಯಾವಾಗ ಮಾತಾಡಿ ಏನಂಗಂತಾರದು? ಏನ್ ಕಂಡರ್ ದುಡ್ಡಿಗೆ ಯಾವತ್ತಕ್ಕೆ ಬಾಯ್ ಬಿಟ್ಕೊಂಡು ಕೂತಿದ್ದಾವು?
ಕಾಳಿ ತಾವು 20 ಲಕ್ಷ ದುಡ್ಡು ಇಸ್ಕೊಂಡಿರೋದು ಏನು ನಮ್ಗೆ ಗೊತ್ತಿಲ್ಲ ಅನ್ಕೊಬಿಟ್ಟಿದ್ದೀರಾ? ಅವಳು ಎಷ್ಟು ಸಾಪ ಧೂಪ ಹಾಕಿದ್ಲು, ಅದು ತಟ್ಟಿ ನನ್ನ ಮಗನ್ ಬಡಿತು.
ಯಾವ ಕಾಳಿ ದುಡ್ಡು? ಯಾವ ಕಾಳಿ ದುಡ್ಡು ಇಲ್ಲ, ಬೋಳಿ ದುಡ್ಡು ಇಲ್ಲ. ಕಂಡರ್ ದುಡ್ಡರವೇನೋ ಆಸೆ ಮಾಡ್ಕೊಂಡು ಬಾಯ್ ಬಿಟ್ಕೊಂಡು ನಿಂತಿಲ್ಲ, ಅದೇ ಕೆಲ್ಸವಾಗಿ. ಏನ್ ಹಿಂಗ್ ಮಾತಾಡಿರಿ ನೀವು ಅಳತೆ ಪ್ರಮಾಣವಿಲ್ದಂಗೆ? ನೀವು ಸರಿ ಬಿಡಿ, ಚೆನ್ನಾಗಿ ಮಾತಾಡೋದ್ ಕಲ್ತಿದ್ದೀರಿ.
ನೀವು ಅಳತೆ ಪ್ರಮಾಣ ಇಲ್ದಂಗೆ ಮಾತಾಡ್ತಿರೋದು ನಮ್ಗೇನು ಹೇಳ್ತಾ ಇದೀರಿ ನೀವು? ಅಯ್ಯೋ, ಸರಿ ಕಂತ್ ಬಿಡಿ. ಬಿಕೆಮ, ನಡ್ರಿ, ಎದ್ದಿ ಮನೆ ದಿಕ್ಕ ನಡ್ರಿ. ಸುಮ್ಮನೆ ಇದಕ್ಕೆ ಕಾದಾಡ್ಕತಾ ಇದೀರಿ ಬಾಸಾಯ್ತ್ರಕ್ಕೆ ಇದಕ್ಕ. ಸರಿ ಆಯ್ತು ಕಂದ್ಬಿಡು. ನೋಡಕ ಮತ್ತೆ ಹೆಂಗ್ ಮಾತಾಡ್ತಿರೋದೇ ಅಮ್ಮ ಅಂತ.
ನೀನ್ ಯಾವಾಗ ಮಾತಾಡ್ತಾನ ನಾನು ಮಾತಾಡನೆ.
ನೋಡ್ ನಿಂಗಕ್ಕ, ನೋಡು ಯಾವ ತರ ದುರಂಕಾರ ಬಂದದೆ ಮನ್ಸನ್ಗೆ ಅಂತ. ದುಡ್ಕಂಡಲ್ಲ, ಅದ್ಕಂಗ್ ಮಾತಾಡ್ತಿರೋದು.
ಯಾವಾಗ ಮಾತಾಡು ನೀನು ತಾನು ಅಂತ ಮಾತಾಡಬೇಡ ನೀನು.
ಸುಮ್ಮನಿರಿ ಬಿಕ್ಕೆಮ. ಏ, ನೀವೇನು ಸುಮ್ಕೆ ಸಾಯ್ತಕ್ಕ ನೀನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.